ಇದು ಪ್ರತಾಪ್ ಅವರ ನಿಜವಾದ ಮುಖ ಅಂತ ಹೇಳ್ಬೋದು. ಪ್ರತಾಪ್ ಈಗ ರೈಸ್ ಆಗಿದ್ದಾರೆ, ಗುಡುಗಿದ್ದಾರೆ. For the first time Vinay ಅವರ ಮೇಲೆ ಈ ರೀತಿಯ ಒಂದು ಅವಾಜ್ಗಳನ್ನು ಹಾಕಿರೋದು. ಸೊ ಹಾಕ್ಲೇಬೇಕು, ಇನ್ನ ಎಷ್ಟು ಅಂತ ಸುಮ್ಮನೆ ಕೂರಕ್ಕಾಗುತ್ತೆ? ಫಿನಾಲೆ ಹತ್ತಿರಕ್ಕೆ ಬರ್ತಿದೆ, ಈಗ ಮತ್ತೆ ಮತ್ತೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂದ್ರೆ ಒಬ್ಬನ ಒಬ್ಬ ಮನುಷ್ಯಗೆ ಎಷ್ಟು ಅಂತ ಸಹಿಸ್ಕೊಳ್ಳೋಕ್ಕಾಗೋದು, ಎಷ್ಟು ಅಂತ ಚಾನ್ಸ್ಗಳನ್ನ ಕೊಡೋದು? ಸುಮ್ಮನೆ ಇದ್ರೆ ಮೈ ಮೇಲೇನೆ ಬಿದ್ದುಬಿಡ್ತಾರೆ. ಆಗ ಎದ್ದು ತಿರುಗಿ ನಿಂತ್ಕೋಬೇಕು. ಆಗ್ಲೇನೆ ಎದುರುಗಡೆ ಇರುವಂಥವ್ರಿಗೂ ಎದುರಾಳಿಗೂ ಕೂಡ ಒಂದು ರೀತಿಯಲ್ಲಿ ಸ್ವಲ್ಪ ಭಯ ಕಾಣಿಸ್ಕೊಳ್ಳೋದು. ಈಗ ಒಂದು ಪ್ರತಾಪ್ ಅವರ ಒಂದು ಬ ನಡವಳಿಕೆಯಿಂದಾಗಿ ಡ್ರೋ ಇವ್ರಿಗೆ ವಿನಯ್ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಶೇಕ್ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಏನಕ್ಕೆ ಅಂದ್ರೆ ಡ್ರೋನ್ ಪ್ರತಾಪ್ ಅವರು ಕೂಡ ಎದ್ದು ನಿಂತ್ಕೊಂಡಿದ್ದಾರೆ. ಏನಕ್ಕೆ ಈ ರೀತಿ ವಿನಯ್ ಮಾಡ್ತಿದ್ದಾರೋ ಗೊತ್ತಿಲ್ಲ, ಬೇಕು ಬೇಕು ಅಂತೆಲ್ಲ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಇವತ್ತು ಕೂಡ ಜಗಳ ಕ್ರಿಯೇಟ್ ಆಗಿದೆ. ಈ ವಾರ ಆದರೂ ಸಲೀಸಾಗಿ ಗೇಮ್ ಆಡ್ಕೊಂಡು ಚೆನ್ನಾಗಿ ನೋಡೋಣ ಅಂದ್ರೆ ಈಗ ಮತ್ತೊಮ್ಮೆ ಜಗಳ ಕ್ರಿಯೇಟ್ ಆಗಿದೆ. ಅದಕ್ಕೆ ಕಾರಣ ವಿನಯ್ ಅವರೇ. ವಿನಯ್ ಅವರೇ ಬೇಕು ಅಂತಾನೆ ಜಗಳವನ್ನ ಜಗಳವನ್ನ ಕ್ರಿಯೇಟ್ ಸಹ ಮಾಡಿರೋದು, ಬೇಕು ಬೇಕು ಅಂತ ಎಲ್ಲವೂ ಕೂಡ ನಡೀತಾ ಇರೋದು. ಅದು ಯಾತಕ್ಕಾಗಿ ಈ ರೀತಿ ಮಾಡ್ತಿದ್ದಾರೋ? ಸ್ನೇಹಿತ ಅಂತಿದ್ದ ಮೈಕಲ್ ಆತನು ಕೂಡ ಹೋಗಾಯ್ತು, ಈಗ ಒಂಟಿ ಅಂತಾನೆ ಉಳ್ಕೊಂಡಿರೋದು. ಕ ಆನೆ ಅಂತಾನೆ ಹೆಸರು ತಗೊಂಡಿರುವಂಥ ವಿನಯ್ ಅವರು ಈ ರೀತಿ ಮಾಡೋದು ಸರಿನಾ? ವಿನಯ್ ಅವರನ್ನ ಪಳಗಿಸೋಕೆ ಮಾವುತ ಆಗಿ ಈಗ ಡ್ರೋನ್ ಪ್ರತಾಪ್ ಅವರೇ ಬರಬೇಕಿದೆ ಅಂತ ಹೇಳ್ಬೋದು. ಏನಕ್ಕೆ ಅಂದ್ರೆ ವಿನಯ್ ಅವರು ಬೇಕು ಬೇಕು ಅಂತ ಈಗ ಪ್ರತಾಪ್ ಒಬ್ಬರನ್ನೇ ಟಾರ್ಗೆಟ್ ಮಾಡ್ತಿರೋದು, ಬೇರೆಯವ್ರು ಯಾರು ಕೂಡ ಟಾರ್ಗೆಟ್ ಮಾಡ್ತಿಲ್ಲ. ಕೇವಲ ಪ್ರತಾಪ್ ಅವರ ಹೆಸರನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ. ಪ್ರತಾಪ್ ಅವ್ರನ್ನ ತುಳಿಬೇಕು, ಆಚೆ ಕಳಿಸ್ಬೇಕು ಅಂತೆಲ್ಲ ಪ್ಲಾನಿಂಗ್ ಅನ್ನ ಮಾಡ್ಕೋತಾ ಇದ್ದಾರೆ. ಆದ್ರೆ ಅದು ನಡೀತಾ ಇಲ್ಲ. ಕಳೆದ ವಾರ ಪ್ರತಾಪ್ ಅವರು ಸೇವ್ ಆಗ್ಬಿಟ್ರಲ್ಲ, ಒಂದು ಕೋಪ ಇನ್ನ ಕೂಡ ಆಯ್ತು. ಅದಕ್ಕೆ ಫಸ್ಟ್ ಟೈಮ್ ಅಂದ್ರೆ ವಾರ ಮುಗಿದು ಮೊದಲ ದಿನವೇ ಈಗ ಮತ್ತೊಮ್ಮೆ ವಾಯ್ಸ್ ರೈಸ್ ಅನ್ನ ಮಾಡಿ ಬೈತಾ ಇದ್ದಾರೆ ನೋಡಿ ಪ್ರತಾಪ್ ಅವರಿಗೆ. ನೋಡೋಣ ಏನಾಗುತ್ತೆ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸ್ಬಿಟ್ಟಿನಲ್ಲಿ. ಪ್ರತಾಪ್ ಅವರೇನು ಸುಮ್ಮನೆ ಬಿಟ್ಟಿಲ್ಲ, ಅವರು ಕೂಡ ಆವಾಜ್ ಹಾಕಿದ್ದಾರೆ, ವಾಯ್ಸ್ ರೈಸ್ ಮಾಡಿದ್ದಾರೆ, ಗುಡುಗಿದ್ದಾರೆ.